ಶ್ರೂಯತಾಂ ಶ್ರೂಯತಾಂ ಶ್ರೀ ಗುರು ಗೀತಾ, ಶ್ರೂಯತಾಂ ಶ್ರೂಯತಾಂ ಸದ್ಗುರು ಗೀತಾ.
ನಾನು ಬ್ರಹ್ಮದಿಂದ ಬಂದೆ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ? ಆದ್ದರಿಂದ ಇದು ಎರಡನೇ ಪ್ರಶ್ನೆ. ಎರಡನೇ ಕೇಳಿದಾಗ ಈ ವಿಷಯವನ್ನು ಅನೇಕ ರೀತಿಯಲ್ಲಿ ನಿರೂಪಣೆಯನ್ನು ಮಾಡಬಹುದು. ಒಂದು ವಿಧಾನ ನೋಡೋಣ. ನಮ್ಮೆಲ್ಲರಿಗೂ ಕೂಡ ವಂಶ ಪರಂಪರೆಗಳಿವೆ. ಆ ಪರಂಪರೆಗಳ ಪೈಕಿ ಯಾವ ವಂಶದಲ್ಲಾದರೂ ಸರಿಯೇ, ಹಿಂದಕ್ಕೆ ಹುಡುಕ್ತಾ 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 ಹಾಗೆ ಹೋಗಿ, ಆಗ ಆ ವಂಶಕ್ಕೆ ಮೂಲ ಪುರುಷನು ಒಬ್ಬ ಬ ಬ್ರಹ್ಮರ್ಷಿ ಅಂತ ಗೊತ್ತಾಗ್ತಾ ಇದೆ. ಆ ಬ್ರಹ್ಮರ್ಷಿಯ ಒಂದು ತಂದೆ, ಅಲ್ಲೇ ಆ ಋಷಿಯ ಸೃಷ್ಟಿಕರ್ತನಾದ ಯಾರವನು? ಬ್ರಹ್ಮ ತಾನೆ. ಅವನು ಆ ಋಷಿ ಬ್ರಹ್ಮನ ಪುತ್ರ. ಆದ್ದರಿಂದ ಆ ಸೃಷ್ಟಿಕರ್ತನು ಆ ಆ ಪರಬ್ರಹ್ಮದಿಂದ ಬಂದಿರತಕ್ಕಂಥವನು, ಅವನು ಕೂಡ ಪರಬ್ರಹ್ಮದಿಂದ ಬಂದಿದ್ದಾನೆ. ಆದ್ದರಿಂದ ನಿನ್ನ ವಂಶಕ್ಕೆ ಆ ಪರಬ್ರಹ್ಮ ವಸ್ತುವೇ ಮೂಲ ಪುರುಷ. ಜಾತಿ ಭೇದಾದಿಗಳು, ವೃತ್ತಿ ಭೇದಾದಿಗಳಿಂದ ನಾವು ದೂರ ಸರಿದು ಮುಟ್ಟಬಾರದು, ಹಿಡಿಬಾರ್ದು, ಹೆಂಗಸು ಗಂಡಸು ಅಂತ ಹೋಗಿದ್ದೀವಿ ನಾವು. ಆ ಪರಬ್ರಹ್ಮ ವಸ್ತು ಹೆಂಗಸಲ್ಲ, ಗಂಡಸಲ್ಲ, ಜಾತಿ ಇಲ್ಲ, ಮತವಿಲ್ಲ, ಜೀವಿ ಅದು. ಅದಕ್ಕೆ ಯಾವ ರೀತಿಯಾದಂಥದ್ದು ಪರಬ್ರಹ್ಮ ವಸ್ತು, ಅದಕ್ಕೆ ಎಂಥದ್ದೂ ಇಲ್ಲ. ಅಂದರೆ ನೀನು ಪರಬ್ರಹ್ಮದಿಂದ ಬಂದ ಹಾಗಲ್ಲ, ಆದ್ದರಿಂದ ನೀನು ಅವನಿಂದ ಅಲ್ಲಿಂದ ತಾನು ಬಂದಿರತಕ್ಕಂಥದ್ದಲ್ಲ. ಆದ ಕಾರಣ ನೀನು ಪರಬ್ರಹ್ಮವೇ ಆಗಿದ್ದೀಯ. ಹಾಗಾದರೆ ಈ ಪಾಪ ಪುಣ್ಯಗಳೆಲ್ಲ ಯಾರು ಮಾಡ್ತಾ ಇದ್ದಾರೆ? ನೆಕ್ಸ್ಟ್ ಪ್ರಶ್ನೆ ನಮಗೆ ಬರ್ತದೆ. ನಿನ್ನ ಆಸೆ ಮೂಡುತ್ತೆ, ಇದನ್ನು ನೀನು ಒಪ್ಪಲ್ಲ. ಆಗ ಇದು ಯಾರು ಮಾಡ್ತಿದ್ದಾರೆ? ಇದೇನು ಸ್ವಾಮಿ ವಿಚಿತ್ರ, ನನಗೇನು ಗೊತ್ತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಅಂದ್ಬಿಟ್ಟು. ಆ ಪರಮಾತ್ಮನೇ ತಾನೇ ಈ ಬುದ್ಧಿಯನ್ನು ಹುಟ್ಟಿಸ್ತಾ ಇದ್ದಾನೆ, ನನ್ನಿಂದ ಕೂಡ ಮಾಡಿಸ್ತಾ ಇದ್ದಾನೆ. ಹಾಗೆ ಮಾಡಿಸಿ ಕೊನೆಗೆ ಇಂತಹ ನನ್ನನ್ನು ಶಿಕ್ಷೆಗೆ ಗುರಿ ಕೂಡ ಮಾಡ್ತಿದ್ದಾನೆ. ಅವನು ಮಾಡಿಸೋದಲ್ಲದೆ ಶಿಕ್ಷೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳ್ತಾನೆ. ಏನು ಅರ್ಥ ಇದು ಅಂತ ನಾವು ಕೇಳ್ಬೋದು. ಅವನು ಹೀಗೆ ಮಾಡ್ಬೋದಾ ಅಂತ ಕೇಳ್ತೀವಿ. ಇದು ನ್ಯಾಯನ ಅಂತ ಬೇರೆ, ನ್ಯಾಯನ ಅಂತ ಬೇರೆ ಕೇಳ್ತೀವಿ. ತಪ್ಪೇ ಹೊರತು ತನ್ನ ತಪ್ಪು ನಾನು ಹೆಂಗಾಗತ್ತೆ, ಅವನು ಪರಬ್ರಹ್ಮನ್ ತಾನು ತಪ್ಪದು ನಂದಂಗೆ, ಇದು ಹೇಗೆ ಬಂತು ಅನ್ನೋದು ಒಂದು ಪ್ರಶ್ನೆ ಮನಸ್ಸಿನಲ್ಲಿ ಬರುತ್ತಿದ್ದು. ನೀನೇ ತಾನೆಲ್ಲ ಕೊಟ್ಟಿದ್ದು, ಈ ಸೃಷ್ಟಿಕರ್ತನಾಗಿರ್ತಕ್ಕಂಥವು ನೀನೇ ಥರ ಅಂತ ವಾದಿಸ್ತಾ ಇರ್ತೀವಿ ನಾವಾಗ. ಇಲ್ಲಿ ಎರಡು ಅಂಶಗಳನ್ನು ಎಚ್ಚರಿಕೆಯಿಂದ ನಾವು ಗಮನಿಸಬೇಕು. ನೀನಾಗಿಯೇ ನಿನಗೆ ಬೇಕು ಅಂತ ಬಯಸ್ತಿ, ಚೆನ್ನಾಗಿದೆ ರುಚಿಯಾಗಿದೆ ಅಂದ್ಕೊಂಡು ಈ ಕೆಲಸವನ್ನು ಮಾಡಿದ್ಯಾ, ಅಥವಾ ಪರಮಾತ್ಮ ನಿನ್ನ ಹೃದಯದಲ್ಲಿ ಸ್ಮರಣೆ ಮಾಡ್ತಾ ಇದ್ದಾನೆ, ಮಾಡಿಸ್ತಾ ಇದ್ದಾನೆ ಅಂದ್ಕೊಂಡು ಆಜ್ಞಾಬದ್ಧನಾಗಿ ಈ ಕೆಲಸವನ್ನು ಮಾಡಿದ್ಯಾ ಅನ್ನೋ ಸ್ವಲ್ಪ ಯೋಚನೆ ಮಾಡು ನೋಡೋಣ. ಆಗ ನಿನಗೆ ಗೊತ್ತಾಗ್ಬಿಡುತ್ತೆ.
ನೀನು ನಿನ್ನ ಇಚ್ಛೆಯಿಂದ ಮಾಡಿದ್ದರೆ ಶಿಕ್ಷೆ ಆಗಲಿ ಅಥವಾ ಬಹುಮಾನ ಆಗಲಿ ನಿನಗೆ ತಪ್ಪಿದ್ದಲ್ಲ, ಜ್ಞಾಪಕ ಇಟ್ಕೋ. ನೀನಾಗಿ ಏನಾರು ಮಾಡಿಬಿಟ್ಟಿದ್ರೆ, ಯಾವತ್ತಾರೂ ಯೋಚನೆ ಮಾಡಿದಾಗ ಈ ಥರದ್ದು ಆಗಬಹುದೇನೋ, ಹೀಗೆ ಮಾಡಿದ್ರೆ ಉಂಟೇನೋ, ಹೀಗೆ ಮಾಡಿದ್ರೆ ನನಗೆ ಶಿಕ್ಷೆ ಆಗುತ್ತೇನೋ ಅಂತ ಸ್ಮರಣೆ ಬಂದಿದ್ದರೂ ಕೂಡ ಶಿಕ್ಷೆ ನಿನಗೆ ಶಿಕ್ಷೆ ಇದೆ. ಓದಿದ್ದರು, ಕೇಳಿದ್ದರು, ಯೋಚನೆ ಮಾಡಿದ್ದರು, ಹತ್ತು ವರ್ಷದ ಕೆಳಗೆ ಮಾಡಿದ್ರು, ಈಗೇನಾದರೂ ಮಾಡಿದ್ರೂ ಕೂಡ ಇಲ್ಲ ನಾನು ಮಾಡಲಿಲ್ಲ ಅಂತ ನೀನು ವಾದಿಸಿದ್ರು ಕೂಡ, ಸ್ವಪ್ನದಲ್ಲಾಗಲಿ, ನೀನು ಯಾ ಜಾಗೃತಿಯಲ್ಲಾಗಲಿ, ಜನ್ಮಾಂತರದಲ್ಲಾಗಲಿ ನೀನು ಅಂದ್ಕೊಂಡಿದೀಯ, ಅದಕ್ಕೆ ನೀನು ಮಾಡ್ತಾ ಇದೀಯ. ನೀನು ಅಂದ್ಕೊಂಡಿರ್ತಕ್ಕಂಥದ್ದು ಅಂದ್ಕೊಳ್ಳದೆ ಇರೋ ರೀತಿಯಲ್ಲೇ ನಾವು ಹೋಗಬೇಕು. ಏನೇ ಬರಲಿ ಅದನ್ನು ನೀನು ಅನುಭವಿಸ್ಬೇಕು ಆ ಶಿಕ್ಷೆಯನ್ನು. ಅಥವಾ ನೀನು ಪರಮಾತ್ಮನ ಆಜ್ಞಾಬದ್ಧನಾಗಿ ಮಾಡದೆ ಅಂದ್ಕೊಂಡ್ರೆ ಶಿಕ್ಷೆ ಕೂಡ ಅದು ಕೂಡ ಅನುಭವಿಸ್ಬೇಕು. ಯಾಕೆಂದರೆ ಪರಮಾತ್ಮನ ಆಜ್ಞೆ ತಾನೇ, ನೀನಾಗಿ ಅಂದ್ಕೊಂಡದ್ದನ್ನು ಶಿಕ್ಷೆ ಅನುಭವಿಸ್ಬೇಕಲ್ವ ಸ್ವಾಮಿ? ನಿಜ. ನೀವಂದ್ರಲ್ಲ, ಗೊತ್ತಾಗದೇನೋ ಗೊತ್ತಿಲ್ಲದೇನೋ ಅಂದ್ಕೊಂಡೆ ಅನುಭವಿಸ್ಲೇಬೇಕು ಅಂದರೆ ಆಯಿತು ಸ್ವಾಮಿ ಅನುಭವಿಸ್ತೇನೆ, ಇನ್ನೇನು ಮಾಡೋದು? ಗೊತ್ತಾಗದೆ ಅಂದ್ಕೊಂಡೆ ಅಂತೀರಲ್ಲ, ಅಥವಾ ಅಂದ್ಕೊಂಡು ಮರ್ತೋಯ್ತು ಅಂತಿದ್ದೀರಲ್ಲ, ಅಥವಾ ಯಾವತ್ತೋ ಅಂದ್ಕೊಂಡದ್ದು ಯಾವುದೋ ಜನ್ಮದಲ್ಲಿ ಅಂದ್ಕೊಂಡದ್ದು ಮರ್ತೇ ಹೋಯ್ತು ನನಗೆ ಅನ್ಕೋತಿದ್ದೀರಲ್ಲ, ಅದನ್ನು ಸಾಬೀತು ಮಾಡಿಬಿಟ್ರಲ್ಲ ನೀವು, ಆಯಿತು ಶಿರಸಾ ವಹಿಸ್ತೀನಿ, ನಾನು ಅನುಭವಿಸ್ಕೋತೀನಿ, ಯಾಕೆಂದರೆ ನಾನಾಗಿ ಅಂದ್ಕೊಂಡಿದ್ದೀನಿ ಅದೇ. ಆದರೆ ಇದು ಪರಮಾತ್ಮನ ಆಜ್ಞೆ ಅಂತ ನಾನು ಅನ್ಕೊಂಡ್ಬಿಟ್ಟು ಮಾಡ್ತಾ ಮಾಡಿದ್ದೀನಲ್ಲ, ಆದ್ದರಿಂದ ನಾನ್ಯಾಕೆ ಇದನ್ನು ತಪ್ಪು ಅನುಭವಿಸ್ಬೇಕು? ನಾನು ನಾನ್ಯಾಕೆ ಶಿಕ್ಷೆ ಅನುಭವಿಸ್ಬೇಕು ಈ ತಪ್ಪನ್ನ? ಅದಕ್ಕೆ ಹೆಂಗಾಗತ್ತಿದು? ಯಾಕೆ ಯಾಕಾಗಲ್ಲ? ಆಜ್ಞೆ ತಾನೇ ನೀ ಮಾಡಿದೀಯ, ಶಿಕ್ಷೆ ಕೂಡ ಅದೇ ಆಜ್ಞೆ ಅನ್ಕೋಬೇಕು ನೀನು. ಆಜ್ಞೆ ಅನ್ನೋದು ಯಾವಾಗ ನಿನ್ನ ಮನಸ್ಸಲ್ಲಿ ಬಂತು, ಒಳ್ಳೆಯದು ಕೆಟ್ಟದಲ್ಲ ಅವನ ಆಜ್ಞೆನೇ, ಮುಗಿದೋಯ್ತು. ಏನು ಮೊದಲ ಆಜ್ಞೆ ರುಚಿಯಾಗಿತ್ತು, ಇನ್ನೂ ಕಾರಣದಿಂದ ನೀನು ಏನೋ ಕಾರಣದಿಂದ ನೀನು ಅದು ಮಾಡದೆ ಹೊರತು ಅದು ಆಜ್ಞೆ ಅನ್ನತಕ್ಕಂಥ ಭಾವನೆಯಿಂದ ಮಾಡಲಿಲ್ಲ ಅಂತ ನೀನು ಒಪ್ಕೊಂಡು ಹಾಗಾಯ್ತಲ್ವ? ಒಪ್ಕೊಂಡಾಗ ಆಯ್ತಲ್ವ? ಅಂದರೆ ನೀನು ಸ್ವಂತ ಮಾಡಿದ ತಪ್ಪು ಅಂತ ಹೇಳಿದೆಲ್ಲ ನೀನು, ಅದು ಆಜ್ಞೆ ಅಲ್ಲ ಅಂತ ಒಪ್ಕೊಂಡಾಗ ಆಯ್ತಲ್ಲ. ಹೌದು ಸ್ವಾಮಿ, ಆಜ್ಞೆ ಇಲ್ಲದೇ ಇರತಕ್ಕಂಥ ತಪ್ಪು ನೀ ಮಾಡೋದ್ರಿಂದ ನಿಂಗೆ ನೀನೇ ಅನುಭವಿಸ್ಬೇಕು, ನಾನು ಸಾಕ್ಷಿ ಅಲ್ವೇ ಅಲ್ಲ, ನಿಂಗೆ ನೀನೇ ಒದ್ದಾಡಿ ಸಾಯ ಅಂದ್ಬಿಟ್ಟ. ಆಜ್ಞೆ ಆಗುವಂಥದ್ದೇ ಸಾಕ್ಷಿ ಇಟ್ಟುಕೊಂಡು ಅನುಭವಿಸುವಂಥದ್ದು ಶಿಕ್ಷೆ ಇದ್ದರೆ, ಇನ್ನು ನಿನಗೆ ಆಜ್ಞೆನೇ ಆಗದೆ ಇರುವಂಥ ಸ್ವಂತವಾಗಿ ನೀ ಮಾಡೋ ತಪ್ಪನ್ನ ಯಾರ ತಗೋತಾರೆ? ನಿಮ್ಮ ತಾತನ?
ಇದಕ್ಕೆ ಸಂಕಲ್ಪವನ್ನು ಕೊಟ್ಟವನೂ ಸಾಕ್ಷಿಯಾಗಿದ್ದಾನೆ. ಸಂಕಲ್ಪ ಕೊಟ್ಟು ತಪ್ಪು ಮಾಡಿಸಿಬಿಟ್ಟು ಮತ್ತೆ ಆ ತಪ್ಪನ್ನು ಶಿಕ್ಷೆ ಕೊಡ್ತಕ್ಕಂಥವನು ನೋಡ್ತಾ ಇದ್ದಾನೆ. ಒಂದು ಥರದಲ್ಲಿ ನೀನು ಒಳ್ಳೆಯದು ಆಯಿತು ನಿನಗೆ, ಎರಡರಲ್ಲೂ ನಿನಗೆ ವಿಟ್ನೆಸ್ ಆಗವನಿದ್ದಾನೆ, ಸಂತೋಷ ಪಟ್ಬಿಟ್ಟು ಅನುಭವಿಸು ನೀನು, ಇನ್ನೊಂದು ಸತಿ ಮಾಡೋಕ್ಕೆ ಹೋಗಬೇಡ ನೀನು, ಜಾಗೃತಿಯಾಗಿರು. ಅದಕ್ಕೆ ಆಜ್ಞೆ ಕೊಟ್ಟು ಆಜ್ಞೆ ಕೊಡ್ತಾ ಇದ್ದಾನೆ ಅನ್ನೋ ಭಾವನೆಯನ್ನು ಬಿಟ್ಟು ಅದು ನಾವು ಜಾಗೃತಿಯಾಗಿರ್ಬೇಕಂದ್ರೆ ನೀನು ಮೊದಲನೇ ವರ್ಗಕ್ಕೆ ಸೇರಿದ ಅಂತಾನೆ ನೀನು ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಆಜ್ಞೆ ಇಲ್ಲದೆ ನಿನ್ನ ಪಾಡು ನೀನು ಸ್ವಂತವಾಗಿ ಮಾಡುವಂಥವನು ಅಂತ ಆಯ್ತು ಅಲ್ಲಿಗೆ. ಮೊದಲನೇ ಪ್ರಕಾರದಲ್ಲಿ ನೀನು ಆ ಆ ಪಂಗಡದಲ್ಲಿರೋ ನೀನು ಅಂದಮೇಲೆ ನಿನಗೆ ಶಿಕ್ಷೆ ಆಗಲೇಬೇಕು. ಪರಮಾತ್ಮನ ಆಜ್ಞೆ ಹೃದಯದೊಳಗೆ ಬಂದಾಗ, ಅಂದರೆ ಒಂದು ಕೆಲಸವನ್ನು ಮಾಡೋಣ ಅಂತಕ್ಕಂಥ ಸಂಕಲ್ಪ ಉಂಟಾದಾಗ ಅದು ಚೆನ್ನಾಗಿದೆಯೋ ಇಲ್ಲವೋ ಅಂತಕ್ಕಂಥದ್ದು ನಿನಗೆ ಚೆನ್ನಾಗಿ ಗೊತ್ತಾಗತ್ತೆ. ಅದು ಪರಮಾತ್ಮನ ಆಜ್ಞೆ ಅಂತ ಗೊತ್ತಾಗತ್ತೆ ಇದೆ. ಅದು ಒಂದು ನೋಡಿ, ಪರಮಾತ್ಮನೇ ಮಾಡಿಸ್ತಿದ್ದಾನೆ ಅನ್ನೋಕ್ಕೆ ಚೆನ್ನ ಒಳ್ಳೇದ ಕೆಟ್ಟದ ಅಂತ ಅನ್ನಿಸ್ತಾ ಇದೆಯಲ್ಲ ನಿನಗೆ? ಹೌದಾಗತ್ತೆ. ಯಾಕಂದರೆ ಪರಮಾತ್ಮನ ಆಜ್ಞೆ ಆದ್ದರಿಂದ ಅದು ಅವನ ಆಜ್ಞೆ ತಾನೇ. ಹಾಗಾದ್ರೆ ಇದು ಕೆಟ್ಟದಾದ್ರೆ ಬಿಟ್ಬಿಡ್ಬೇಕು. ಮಾಡೋಣ ಬೇಡವೋ ಅನ್ನತಕ್ಕಂಥ ಸಂಕಲ್ಪ ವಿಕಲ್ಪ ಎರಡೂ ಕೂಡ ಹುಟ್ಟುತ್ತಾ ಇದೆ ತಾನೆ ನಿನಗೆ. ಅಂದರೆ ಪರಮಾತ್ಮನಿಂದ ಎರಡು ಬಗೆಯ ಆಜ್ಞೆಗಳು ನಿನಗೆ ಬ ಬಂದಿವೆ ಅಂತ ಅರ್ಥ ಆಯಿತು. ಮಾಡು ಮಾಡಬೇಡ, ಮೊದಲನೇ ಪಂಗಡಕ್ಕೆ ನೀನು ಹೋಗಿ ಸ್ವಂತದಿಂದ ಮಾಡಿದ ತಪ್ಪು ಒಂದೆಲ್ಲ, ಈಗ ಸ್ವಲ್ಪ ಸ್ವಂತ ಉಪಯೋಗಿಸ್ಕೊ, ಮತ್ತೆ ಆಜ್ಞೆ ಇದ್ದರೂ ಸ್ವಂತ ಉಪಯೋಗಿಸ್ಕೊ. ಇವಾಗ ನೀನು ಬಾ ಅಲ್ಲಿಗೆ ಮತ್ತೆ ಎರಡನೇದಕ್ಕೆ, ನಿಂಗೆ ಅದು ಕೊಟ್ಟಿದ್ದಾನಲ್ಲ, ಆ ಎನರ್ಜಿಯನ್ನು ಕೊಟ್ಟನಲ್ಲ ನಿನಗೆ, ಒಳ್ಳೆಯದು ಕೆಟ್ಟದಂತ ಹೇಳುವಂಥದ್ದು ಆಯ್ತಲ್ಲ. ದೇವರೇ ಮಾಡಿಸ್ತಾ ದೇವರೇ ಮಾಡಿಸ್ತಾ ಮಾಡಿಬಿಟ್ಟಿವಿ. ಮಾಡುವಾಗ ನಿಂಗೆ ಏನು ಅನ್ನಿಸ್ತು? ಒಳ್ಳೇದು ಕೆಟ್ಟದ್ದು ಅನ್ನಿಸ್ತಾ ಇದೆಯಲ್ಲ? ಹಾಂ ಅನ್ನಿಸ್ತು. ಹಾಗಾದ್ರೆ ಯಾಕೆ ಮತ್ತೆ ನೀನು ಕೆಟ್ಟದೇ ಮಾಡಿದೆ? ದೇವರ ಆಜ್ಞೆ ಅಂತ ಹೇಳಿದ್ಮೇಲೆ ಅದು ನಿನಗೆ ಸ್ವಂತ ಬುದ್ಧಿಯಿಂದ ಅದು ಒಳ್ಳೇದು ಕೆಟ್ಟದ್ದು ಅನ್ನಿಸ್ತಲ್ವ ನಿನಗೆ? ಹೌದು ಸ್ವಾಮಿ ಅನ್ನಿಸ್ತು. ಹಾಗಾದ್ರೆ ಯಾಕಪ್ಪ ಮಾಡಿದೆ? ನೀ ಮಾಡಿದ್ರಿಂದ ಆಗ ಸ್ವಂತ ನೀನೇ ಮಾಡ್ದಂಗಾಯಿತು, ಆಜ್ಞೆಯನ್ನು ಉಲ್ಲಂಘಿಸಿಬಿಟ್ಟಿದ್ಯಾ ನೀನು. ಅದೇ ಇವೆರಡರಲ್ಲೂ ಕೂಡ ಯಾವುದೋ ಒಂದನ್ನು ಆರಿಸ್ಕೊಳ್ತಾ ಅಂತ ಅಂದಮೇಲೆ ಇದರಿಂದ ಉಂಟಾಗಿರ್ತಕ್ಕಂತಹ ಫಲಾನ ನೀನು ಅನುಭವಿಸ್ಬೇಕು ತಾನೆ. ಹೀಗೆ ಯಾವ ರೀತಿಯೆಲ್ಲ ಆಲೋಚನೆ ಮಾಡಿದ್ರೂ ಸಹ ನೀನು ಕರ್ಮ ಫಲವನ್ನು ಅನುಭವಿಸಬೇಕು, ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ, ದೇವ್ರ ಮೇಲೆ ಹೇಳೋಕ್ಕೆ ಸಾಧ್ಯವಿಲ್ಲ ಅಂತಾಯಿತು. ನಿನ್ನ ಮೇಲೆ ಅಂದರೂ ನೀನು ಅನುಭವಿಸ್ಬೇಕದು. ದೇವರು ನನಗೆ ಮಾಡ್ದ ಕೊಟ್ಟ ಬುದ್ಧಿನ ಅಂದರೂ ಒಳ್ಳೆ ಕೆಟ್ಟದ ಎರಡೂ ಕೊಡ್ತಾ ಇದ್ದಾನೆ, ನೀನು ಯಾಕೆ ಕೆಟ್ಟದ್ದು ಮಾಡ್ತಿದೀಯಾ, ಒಳ್ಳೇದ್ಯಾಕೆ ಮಾಡಲಿಲ್ಲ ಅಂಥೇಳಿ ಆಗಲೂ ನಾವೇ ಅಪರಾಧಿ ಆದ್ವಿ. ನೀನು ಅಪರಾಧ ನಾನಲ್ಲ, ಅಪರಾಧ ಎನಗಿಲ್ಲ ಅಂತಿದ್ದರೂ ಕೂಡ ಈ ಅಪರಾಧ ಅಪರಾಧ ಇಲ್ಲ ಅನ್ನೋದು ತತ್ವ ನಿಂಗೆ ಗೊತ್ತಾದ ಮೇಲೆ ನೀನು ಅಪರಾಧ ಮಾಡಿದ್ರೆ ಅನುಭವಿಸಲೇಬೇಕು. ಅದಕ್ಕೆ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಪರಮಾತ್ಮನ ಮುಷ್ಟಿಯಿಂದ, ಆ ಕಪಿಮುಷ್ಟಿಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಆದ್ದರಿಂದ ಅದರ ಬಗ್ಗೆ ನಾವೇನು ಮಾಡಬೇಕು? ಗುರುವಿನೊಳಗೆ ಪ್ರಾರ್ಥನೆ ಮಾಡಬಾರ್ದು, ಅದಕ್ಕೆ ಮಾಡಲೇಬಾರ್ದು ಅಂತ ಹೇಳ್ತಾರೆ ಇಲ್ಲಿ. ನನ್ನನ್ನು ತಪ್ಪಿಸಿ ಅಂತಲೂ ಹೇಳಬಾರ್ದು. ಬೇಗನೆ ಪರಶುರಾಮ ಹೇಳಿದಾಗೆ ಬೇಗನೆ ಶಿಕ್ಷೆ ಕೊಟ್ಟು ಶಿಕ್ಷಣವನ್ನು ಕೊಡು ಅಂದರು. ಶಿಕ್ಷಣ ಕೊಡಿ ಅಂತ ಹೇಳಲೇ ಇಲ್ಲ ಪರಶುರಾಮರು ಗುರುಗಳಿಗೆ, ದತ್ತನಿಗೆ. ದತ್ತ, ಬೇಗ ಶಿಕ್ಷೆಯನ್ನು ಕೊಟ್ಟರೆ ಪರಿಶುದ್ಧನಾಗೋಗ್ಬಿಡ್ತೇನೆ. ಯಾವಾಗ ಪರಿಶುದ್ಧನಾಗ್ತೇನೋ ನಿಮ್ಮ ಶಿಕ್ಷಣವನ್ನು ನನಗೆ ಕೊಡಿ. ಶಿಕ್ಷೆಯನ್ನು ಕೊಟ್ಟು ಶಿಕ್ಷಣ ಕೊಟ್ಟು ಕರುಣೆಯಿಂದ ನನ್ನನ್ನು ನೋಡಿ ಅಂತಂದ್ರು ಅವರು. ಇನ್ನೊಂದು ವಿಶೇಷ ಇದೆ ಇಲ್ಲಿ. ಪರಮಾತ್ಮನಿಂದ ಬಂದ ಆ ಎರಡು ಬಗೆಯ ಆಜ್ಞೆಗಳ ಪೈಕಿ ಧರ್ಮಸಮ್ಮತವಾದ ಆಜ್ಞೆಯನ್ನು ನೀನು ಸ್ವೀಕರಿಸಿ ಅಂದರೆ ಒಳ್ಳೆಯದು ಅಂತ ಹೊಳೆಯುತ್ತೆ ನಿನಗೆ. ಅದು ಸ್ವೀಕರಿಸಿ ಅದನ್ನೇ ಆಚರಿಸಿದರೆ ಅವನಿಗೆ ನಿನ್ನನ್ನು ಶಿಕ್ಷಿಸ್ತಕ್ಕಂಥ ಒಂದು ಶ್ರಮನೇ ಇರೋದಿಲ್ಲ. ಯಾಕೆಂದರೆ ನೀನು ತಪ್ಪೇ ಮಾಡೋಲ್ಲ ನೀನು. ಯಾಕೆಂದರೆ ಒಳ್ಳೆಯದನ್ನೇ ಆರಿಸ್ಕೋತಾ ಇದೀಯ. ಪರಮಾತ್ಮನ ಸ್ಫುರಣೆ ಕೊಡ್ತಾ ಇದ್ದಾನೆ, ಅವನೇ ಮಾಡಿಸ್ತಿದ್ದಾನೆ ಅಂತಂದಾಗ ಕೆಟ್ಟದ್ದು ಮಾಡೋಕ್ಕೆ ಹೋಗೋದೇ ಇಲ್ಲ ನೀನು ಅಂತ ಅರ್ಥ. ಇದಕ್ಕೆ ವಿರುದ್ಧವಾಗಿ ಅಲ್ಪವಾದ ವ್ಯಾಮೋಹದಲ್ಲಿ ಬಿದ್ದುಬಿಟ್ಟು ಪಾಪಕರವಾಗಿರ್ತಕ್ಕಂಥ ಆಜ್ಞೆಯನ್ನೇ ನೀನು ಪಾಲಿಸಿಬಿಟ್ರೆ ನಿನ್ನನ್ನು ಇನ್ನಷ್ಟು ವ್ಯಾಮೋಹ ಪ್ರವಾಹಕ್ಕೆ ತಳ್ಳಿಬಿಟ್ಟು ಅವನು ನಿದ ವಿಧ ಆ ವಿಧಾನನೇ ಬೇರೆ ಥರ ಯೋಚನೆ ಮಾಡ್ತಾನಂತೆ, ತಳ್ಳಿಬಿಡ್ತಾನಂತೆ. ಅವನು ಯಾಕಪ್ಪ ಹೀಗೆ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಬೇರೆ ನಾವು. ಆದರೆ ಈ ಪ್ರಸಂಗದಲ್ಲಿ ಈ ರೀತಿಯ ಪ್ರಮಾದ ಇದೆ ಅಂತಂತಕ್ಕಂಥದ್ದನ್ನು ಗ್ರಹಿಸಿ ಆದಷ್ಟು ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ನಿನ್ನ ಒಂದು ಕರ್ತವ್ಯ ಅಂತ ಆಜ್ಞೆ ಮಾಡಿದ್ರು. ಆದ ಕಾರಣ ಗುರೂಪದೇಶ ಪ್ರಕಾರ ನಾನೇ ಬ್ರಹ್ಮ ಎಂದು ಭಾವಿಸಬೇಕು. ನಾನೇ ಬ್ರಹ್ಮ ಅಂತ ಭಾವಿಸಿದ ಮೇಲೆ ಬ್ರಹ್ಮ ತಪ್ಪುಗಳು ಮಾಡೋದೇ ಇಲ್ಲ. ಒಂದು ವೇಳೆ ನಾನೇ ಬ್ರಹ್ಮ ಅಂತ ಭಾವಿಸಿ ನೀ ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು. ಬ್ರಹ್ಮ ಒಳ್ಳೆಯದೂ ಮಾಡ್ದ, ತಪ್ಪು ತಪ್ಪು ಮಾಡ್ದ, ಎರಡೂ ಮಾಡ್ದ. ಇದಕ್ಕೆ ವಿರುದ್ಧವಾದ ನಕಾರಾತ್ಮಕ ಭಾವನೆಗೆ ಮನಸ್ಸಿನಲ್ಲಿ ಆಸ್ಪದವನ್ನು ನಾವು ಕೊಡಲೇಬಾರದು ಅಂತನ್ನೋದನ್ನೇ ನಾವು ಪರಬ್ರಹ್ಮ ಅಂತ ಚಿಂತನೆಯನ್ನು ಮಾಡುವಂಥ ಗುರುಗಳು ಶಿಷ್ಯರಿಗೆ ಹೇಳ್ತಾರೆ. ಇದನ್ನು ಶ್ರದ್ಧೆಯಿಂದ ಸಾಂಗವಾಗಿ ಮಾಡಿದಾಗ ಆತ್ಮಜ್ಞಾನವು ತನ್ನಷ್ಟಕ್ಕೆ ತಾನೇ ಪ್ರಕಾಶಿಸುತ್ತದೆ. ಅಲ್ಲಿ ಅಂತರ್ಯಾಮಿತ್ವದ ಭಾವನೆಯನ್ನು ಮುಂದಿನ ಮಂತ್ರಗಳಲ್ಲಿ ಇಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ.
ಸಂಪಶ್ಯೇತ್ ಶ್ರೀಗುರುಂ ಶಾಂತಂ ಪರಮಾತ್ಮಸ್ವರೂಪಿಣಂ ಸ್ಥಾವರೇ ಚೈವ ಸರ್ವತ್ರ ಜಗತೀತಲೇ.
ಪರಮಾತ್ಮ ಸ್ಥಾವರೇ ಜಂಗಮೇ ಚೈವ ಸರ್ವತ್ರ ಜಗತಿ ತಲೇ.
ಶಾಂತನಾಗಿಯೂ ಪರಮಾತ್ಮ ಸ್ವರೂಪನಾಗಿಯೂ ಇರ್ತಕ್ಕಂಥ ಗುರುವನ್ನು, ಆ ಗುರುವನ್ನೇ ಕಾಣಬೇಕು. ಧ್ಯಾನ ಮಾರ್ಗವು ಅನೇಕ ಬಗೆಗಳಲ್ಲಿವೆ. ಅವುಗಳ ಪೈಕಿ ನಾವು ಯಾವ ಯಾವ ಮಾರ್ಗದಲ್ಲಿ ಸಾಗಬೇಕು ಅಂತಕ್ಕಂಥ ನಿರ್ಣಯದ ಬಗ್ಗೆ ಮುಂದಿನ ಮಂತ್ರವು ಹೇಳ್ಕೊಂಡು ಹೋಗ್ತಿದೆ. ಶ್ರೀ ಗುರುಂ ಸಚ್ಚಿದಾ
ಶ್ರೀಗುರುಂ ಸಚ್ಚಿದಾನಂದಂ ಭಾವಾತೀತಂ ವಿಭಾವ್ಯ ಚ ತನ್ನಿದರ್ಶಿತಮಾರ್ಗೇಣ ಧ್ಯಾನಮಗ್ನೋ ಭವೇತ್ ಸುಧೀಃ.
ಬುದ್ಧಿನ ಬುದ್ಧಿವಂತನಾದವನು ಮೊದಲು ಬುದ್ಧಿಗೆ ಅತೀತನಾದ ಸಚ್ಚಿದಾನಂದ ಸದ್ಗುರುವನ್ನು ಸ್ಮರಿಸಿಕೊಂಡು ಅವನು ಹೇಳಿದ ಮಾರ್ಗವನ್ನು ಅನುಸರಿಸಿ ಧ್ಯಾನದಲ್ಲಿ ಲೀನವಾಗಬೇಕು. ತನ್ನಿದರ್ಶಿತ ಮಾರ್ಗೇಣ ಇದೆ ನಾವಿಲ್ಲಿ ಪರಿಗ್ರಹಿಸಬೇಕಾಗಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ. ಗುರು ಭಾವಾತೀತನು ಅಂದರೆ ಬುದ್ಧಿಗೆ ಎಟುಕದವನು. ಆದ್ದರಿಂದ ನಾವು ಬುದ್ಧಿಗೆ ಅತೀತವಾದ ಸ್ಥಿತಿಯನ್ನು ಸಾಧಿಸಬೇಕು. ಇದನ್ನು ಸಾಧಿಸುವಾಗ ಪ್ರಾರಂಭದ ದಿಶೆಯಲ್ಲಿ ಕೆಲವು ಆಲೋಚನೆಗಳು ಬರ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಒಂದು ಆಜ್ಞೆಯ ನಂತರ ಇನ್ನೊಂದು ಆಜ್ಞೆಗೋಸ್ಕರ ಎದುರು ನೋಡ್ತಾ ಇರಬೇಕಂತೆ. ಈ ಬುದ್ಧಿಗೆ ಅತೀತವಾದ ಸ್ಥಿತಿಯು ದೃಢವಾಗ್ತಾ ಹೋಗ್ತದೆ. ಆ ಸೇವಾ ದೃಷ್ಟಿ ಇದೇ ಗುರು ನಿದರ್ಶಿತ ಜ್ಞಾನ ಮಾರ್ಗ ಅಂತ ಒಂದು ಒಂದು ನಿ ಒಂದು ಸರಿಯಾದ ಕ್ರಮದಲ್ಲಿ ನಿದರ್ಶಿಸಿದ್ದಾನೆ, ನಿಗೂಡಿಸಿದ್ದಾನೆ ಅವನು. ಇಲ್ಲಿವರೆಗೂ ಒಂದು ಆವರ್ತಿ ಗುರುಧ್ಯಾನ ಮಾಡ್ತಕ್ಕಂಥ ವಿಧಾನವನ್ನು ಉಪದೇಶ ಮಾಡಿದ್ದಾಯ್ತಂತೆ. ಆ ಉಪದೇಶದಲ್ಲಿ ಬ್ರಹ್ಮಾನಂದಂ ಪರಮಸುಖದಂ ಅಂತ ಗುರುವನ್ನು ಪರಬ್ರಹ್ಮ ಮೂರ್ತಿಯಾಗಿ ವಿವರಿಸ್ತಾ ಬರ್ತಾ ಇದ್ದಾರೆ. ಮುಂದೆ ಬರಬರ್ತಾ ಹೃದಂಬುಜೇ ಕರ್ಣಿಕ ಮಧ್ಯ ಸಂಸ್ಥೆ ಅಂತಲೂ ಶ್ವೇತಾಂಬರಂ ಶ್ವೇತವಿಲೇಪ ಪುಷ್ಪಂ ಅಂತಲೂ ಕರೆದು ಆ ಗುರು ಧ್ಯಾನವನ್ನು ಗುಣಗಳು ರೂಪಗಳು ಉಳಿರ್ತಕ್ಕಂಥ ಗುರುಮೂರ್ತಿಯ ಧ್ಯಾನವಾಗಿ ಬೋಧನೆ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಶುದ್ಧವಾದ ಜ್ಞಾನ ಯೋಗದ ಮಾರ್ಗದಲ್ಲಿ ಗುರುಧ್ಯಾನ ವಿಧಾನವನ್ನು ಉಪದೇಶ ಮಾಡ್ತಿದ್ದಾರೆ ಇಲ್ಲಿ. ಪರಾತ್ಪರಂ ಧ್ಯಾಯೇತ್ ಶುದ್ಧ ಸ್ಫಟಿಕ ಸನ್ನಿಭಂ
ಪರಾತ್ಪರತರಂ ಧ್ಯಾಯೇತ್ ಶುದ್ಧಸ್ಫಟಿಕಸನ್ನಿಭಂ ಹೃದಯಾಕಾಶಮಧ್ಯಸ್ಥಂ ಸ್ವಾಂಗುಷ್ಟಪರಿಮಾಣಕಂ.
ಮಧ್ಯಸ್ಥ.
ಪರಾತ್ಪರನೂ ಸ್ಫಟಿಕದಂತೆ ಪರಿಶುದ್ಧನೂ ಆದ ಆ ಗುರುಮೂರ್ತಿಯ ಸ್ವರೂಪವನ್ನು ತನ್ನ ಹೃದಯಾಕಾಶದ ಮಧ್ಯದಲ್ಲಿ ಹೆಬ್ಬೆರಳು ಗಾತ್ರದ ಅಂಗುಷ್ಟ ಪ್ರಮಾಣ ಪರಿಮಾಣದಲ್ಲಿ ಧ್ಯಾನಿಸಬೇಕು ಅಂತ ಹೇಳಿದರು. ಯಾವ ಭಾವನೆಯಿಂದ ಧ್ಯಾನ ಮಾಡಬೇಕಂದ್ರೆ ಬ್ರಹ್ಮಾಹಮಿತಿ ಭಾವಯೇತ್, ಬ್ರಹ್ಮಾಹಮಿತಿ ಭಾವಯೇತ್, ಸಕಲ ಚರಾಚರಗಳಲ್ಲೂ ಗುರುವನ್ನೇ ನೋಡಬೇಕು ಅನ್ನುವಂಥ ಭಾವನೆಯಿಂದ ಅಂತ ಈಗಾಗಲೇ ನಾವು ಹೇಳ್ಕೊಂಡಿದ್ದೀವಲ್ವ ಮುಂದೆಲ್ಲ. ಈ ಗುರುಧ್ಯಾನ ವಿಧಾನದ ಪ್ರಸ್ತಾಪ ಪುನಃ ಏಕೆ ಬಂತು ಅಂತಂದರೆ, ಆ ರೀತಿ ಗುರುಧ್ಯಾನವನ್ನು ಮಾಡಿದರೆ ಆಗ ನಾವು ಅನುಸರಿಸಬೇಕಾಗಿರ್ತಕ್ಕಂಥ ಮಾರ್ಗ ತಾನಾಗೇ ನಮಗೆ ಹೊಳಿತದಂತೆ, ತಾನಾಗೇ ಕಾಣಿಸುತ್ತೆ. ಕತ್ತಲೆ ಒಳಗೆ ಲೈಟ್ ಇಲ್ಲವಲ್ಲ ಅಂದರೆ ಪರಮಾತ್ಮನ ಒಂದು ಕೃಪೆಯಿಂದ ನಮ್ಮ ಕಣ್ಣುಗಳೇ ಲೈಟ್ ಆಗ್ಬಿಡತ್ತವಂತೆ. ಅಷ್ಟಷ್ಟೇ ದೂರಕ್ಕೆ ಕಾಣಿಸ್ತಾ ಇರುತ್ತಂತೆ. ಮೂರಡಿ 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 ಕಗ್ಗತ್ತಲಲ್ಲೂ ಕೂಡ ನಡೀತಾನಂತೆ. ಮೂರಡಿ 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 ಕಾಣಿಸುತ್ತಂತೆ. ಆದರೆ ನಾವು ಗುರುವನ್ನೇ ಏಕ ಧ್ಯಾನಿಸಬೇಕು ಅಂದರೆ ಅವನು ಎಲ್ರಿಗಿಂತಲೂ ಕ್ಷಿಪ್ರವಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ. ಶಿವ ಅಥವಾ ಶಂಕರರಿಗೆ ಈ ಗುಣ ಬಹಳವಾಗಿರುವುದರಿಂದಲೇ, ಆ ಕಾರಣದಿಂದಲೇ ಸ್ವಾಮಿಯನ್ನು ಗುರುರೂಪವಾಗಿ ಅಂದರೆ ಭೋಳಾಶಂಕರ ಅಂತ ಕರಿತಿದ್ದೀವಿ. ಆ ರೀತಿ ಧ್ಯಾನ ಮಾಡೋದ್ರಿಂದ ನಮಗೇನು ಸಿಗ್ತದೆ ಅಂದರೆ, ಅಂಗುಷ್ಟ ಮಾತ್ರಂ ಪುರುಷಂ ಧ್ಯಾಯತ ಚಿನ್ಮಯ
ಅಂಗುಷ್ಟಮಾತ್ರಂ ಪುರುಷಂ ಧ್ಯಾಯತಶ್ಚಿನ್ಮಯಂ ಹೃದಿ ತತ್ರ ಸ್ಫುರತಿ ಯೋ ಭಾವಃ ಶೃಣು ತತ್ಕಥಯಾಮಿ ತೇ.
ಅಂಗುಷ್ಟ ಮಾತ್ರಂ ಪುರುಷಂ ಅಂತ ಹೇಳ್ಕೊಂಡೋದ್ರು. ಹೃದಯದಲ್ಲಿ ಅಂಗುಷ್ಟ ಮಾತ್ರವುಳ್ಳ ಚಿನ್ಮಯ ಪುರುಷನನ್ನು ಧ್ಯಾನ ಮಾಡ್ತಾ ಇದ್ರೆ ಉಂಟಾಗತಕ್ಕಂಥ ಅನುಭವವನ್ನು ಮುಂದೆ ಹೇಳ್ತಾ ಇದ್ದಾರೆ. ಕೇಳೋಣ ಮುಂದೆ ಯಾವ ರೀತಿ ಅನುಭವ ಉಂಟಾಗ್ತದೆ. ಹೃದಯದಲ್ಲಿ ಅಂಗುಷ್ಟ ಮಾತ್ರದಲ್ಲಿರ್ತಕ್ಕಂಥ ಆ ಸ್ವಾಮಿಯನ್ನು, ಅಂಗುಷ್ಟ ಅಂದರೆ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ರೂಪವನ್ನು ಏನಂದರೆ ಪೂರ್ಣವಾಗಿ ಏನೂ ಇಲ್ಲದೆ ರೂಪ ಅಂದ್ಬಿಟ್ಟು ಕಷ್ಟ ಅಂತ ಅಂಗುಷ್ಟ ಮಾತ್ರ ಅಂತ ಹೇಳಿದ್ರು. ಅಂಗುಷ್ಟ ಮಾತ್ರ ಅನ್ನೋದನ್ನು ಭಾಗವತದಲ್ಲಿ ಅತ್ಯದ್ಭುತವಾಗಿ ವಿವರಣೆ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಅಂತಹ ಸ್ವಾಮಿ ಉಂಟಾಗ್ತಕ್ಕಂಥ ಭಾವನೆಗಳೇನು? ವಿರಜಂ ಪರಮಾಕಾಶಂ ಧ್ರುವಮಾನಂದಮವ್ಯಯಂ ಅಗೋಚರಂ ತಥಾ ಗಮ್ಯಂ ನಾಮರೂಪವಿವರ್ಜಿತಂ ತದಹಂ ಬ್ರಹ್ಮ ಕೈವಲ್ಯಂ ಇತಿ ಬೋಧ ಪ್ರಜಾಯತೆ.
ವಿರಜಂ ಪರಮಾಕಾಶಂ ಧ್ರುವಮಾನಂದಮವ್ಯಯಂ ಅಗೋಚರಂ ತಥಾ ಗಮ್ಯಂ ನಾಮರೂಪವಿವರ್ಜಿತಂ ತದಹಂ ಬ್ರಹ್ಮ ಕೈವಲ್ಯಂ ಇತಿ ಬೋಧ ಪ್ರಜಾಯತೆ.
ನಿರ್ಮಲವು ಪರಮಾಕಾಶ ಸ್ವರೂಪವು, ಶಾಶ್ವತವು, ಆನಂದ ಸ್ವರೂಪವು, ನಾಶರಹಿತವು, ಅಗೋಚರವು, ಅಗಮ್ಯವು, ನಾಮರೂಪಾತೀತವೂ ಆದ ಆ ಅದ್ವಯ ಬ್ರಹ್ಮವು ನಾನೇ ಅಂತಕ್ಕಂಥ ಜ್ಞಾನವು ನಮಗೆ ಉಂಟಾಗುತ್ತೆ. ಸ್ವಾಮಿಯನ್ನೇ ಧ್ಯಾನ ಮಾಡ್ತಿದ್ದರೆ ನಾನೇ ಪರಬ್ರಹ್ಮ ಅನ್ನೋದು ಗೋಚರ ಆಗುತ್ತೆ. ಗುರುಗಳು ಹೇಳಬೇಕಾಗೇ ಇಲ್ಲ. ಇಲ್ಲಿ ಪರಮಾಕಾಶ ಸ್ವರೂಪ ಅಂದರೆ ಅಖ ಅಂಡ ಪಿಂಡ ಬ್ರಹ್ಮಾಂಡ ಸ್ವರೂಪನು ಅಂತ. ಎಲ್ಲ ಗೋಳಗಳಲ್ಲಿ ಎಲ್ಲ ಅಂಡಪಿಂಡ ಬ್ರಹ್ಮಾಂಡ ಎಲ್ಲ ಸೂಕ್ಷ್ಮಾದಿ ಸ್ಥೂಲಾದಿ ಕಾರಣಾದಿ ರೂಪವಾಗಿರ್ತಕ್ಕಂಥವನು, ಎಲ್ಲ ಗ್ರಂಥಿಗಳಾಗುವಂಥವನು ಅಂತ ಅರ್ಥ. ಧ್ಯಾನದ ಫಲವನ್ನು ಈ ರೀತಿ ಶಿವನು ಮೊದಲಲ್ಲಿ ಹೇಳಿಬಿಟ್ಟು ಅಂದರೆ ನಮ್ಮನ್ನು ಪ್ರೋತ್ಸಾಹಿಸ್ತಾ ಇದ್ದಾನೆ. ಇದು ಶಿವನ ಒಂದು ಸ್ವಭಾವ. ನೋಡು, ನಿನಗೆ ಇಂತಿಂಥ ಫಲಗಳಿವೆ, ಹೀಗೆ ಮಾಡು ನೀನು, ಇಂಥ ಸುಲಭವಾದ ಮಾರ್ಗ ಅಂತೇಳಿ ಪ್ರೋತ್ಸಾಹ ಮಾಡ್ತಿದ್ದಾನೆ ನಮಗೆ. ಆದ್ದರಿಂದಲೇ ನಾವು ಗುರುವನ್ನು ಶಿವ ಎಂದೇ ಭಾವಿಸಿ ಉಪಾಸನೆ ಮಾಡ್ತಾ ಇದ್ದೇವೆ. ಅಂದರೆ ಬ್ರಹ್ಮನು ಶಿವ ಆಗಲ್ವಲ್ಲ, ಎಷ್ಟು ಜನ್ಮಗಳಿಂದ ನೀನು ಜಪ ಧ್ಯಾನಾದಿಗಳನ್ನು ಮಾಡ್ತಾ ಇದ್ದೀಯಾ, ಇದುವರೆಗೂ ಎಷ್ಟು ಮಾಡಿದ್ದೀಯಾ ಅಂತ ಲೆಕ್ಕಾಚಾರ ಹಾಕ್ತಾನೆ ಬ್ರಹ್ಮನು. ಅದು ವಿಷ್ಣುವಂತೂ ಜಪತಪಗಳನ್ನು ಇನ್ನೂ ಮಾಡ್ತಲೇ ಇರು ಅಂತ ಹೇಳ್ತಾನೆ. ಸನಕ ಸನಂದಾದಿಗಳಿಗೆ ಹೇಳ್ತಾನೇ ಇದ್ದ. ಅವರುಗಳು ಅಹಂಕಾರ ಸ್ವಲ್ಪ ಇತ್ತವರಿಗೆ. ಮಂತ್ರ ಹೇಳಿದ್ರು, ವಿಷ್ಣು ಕಾಣಿಸ್ಕೊಂಡು ಇನ್ನೊಂದಷ್ಟು ಹೇಳು, ಇನ್ನೊಂದಷ್ಟು ಹೇಳಿ, ಇನ್ನೊಂದಷ್ಟು ಹೇಳಿ, ಇನ್ನು ಯುಗ ಯುಗಗಳಂತ ಹೇಳಿಸ್ಕೊತಾನೆ ಇದ್ರು ಅವರು, ಹೇಳ್ತಾನೆ ಇದ್ರು. ಸುಸ್ತಾಗ್ಬಿಟ್ರು ಕೊನೆಗೆ. ಆ ಕೊನೆಗೆ ಆಹಾ ಊಹೂ ಅಂದ್ಬಿಟ್ರು, ಆಶ್ಚರ್ಯವನ್ನು ವ್ಯಕ್ತಪಡಿಸ್ಬಿಟ್ರು. ಅಲ್ಲಿಗೆ ತೃಪ್ತಿ ಆಯಿತು ವಿಷ್ಣುವಿಗೆ. ಅಂದರೆ ನಿನ್ನನ್ನು ವಿವರಣೆ ಮಾಡೋಕ್ಕಾಗಲ್ಲ ಅಂತ ಅವರ ಸೊಕ್ಕು ಅಹಂಕಾರವೆಲ್ಲ ಹೊರಟೋಗ್ಬಿಡ್ತು. ಆದರೆ ಇಲ್ಲಿ ಗುರು ಆ ಥರ ಅಲ್ಲ. ಇಲ್ಲಿ ಗುರುವು ಬೇಗನೆ ನಮಗೆ ಲೆಕ್ಕಾಚಾರ ಹೇಳೋದೇ ಇಲ್ಲ, ಬೇಗನೆ ಅನುಗ್ರಹಿಸ್ತಿದ್ದಾನೆ. ಯಾಕಂದ್ರೆ ತನ್ನಲ್ಲೇ ಸೇರಿಕೊಳ್ಳೋಕ್ಕೆ. ನಮ್ಮ ಶಿವನು ಮಾತ್ರ ಕ್ಷಿಪ್ರ ಪ್ರಸಾದಿ. ಅವರಿಬ್ಬರ ಥರ ಎಲ್ಲರ ಥರ ಪರೀಕ್ಷೆ ಮಾಡೋದೇ ಇಲ್ಲ. ಹಾಗೆ ಅಂತಹ ಗುರುವನ್ನು ಧ್ಯಾನ ಮಾಡ್ತಾ ಇದ್ದೀವಿ ಅಲ್ಲಿ.
गुरु हमारे दत्त प्रभु उनकी याद,
ಉನ್ಕಿ ಯಾದ್ ಕರೆ ಕಲ್ಯಾಣ್ ಹಮಾರೆ ದತ್ತ ಪ್ರಭು, ಉನ್ಕಿ ಯಾದ್ ಕರೆ ಕಲ್ಯಾಣ್
गुरु हमारे गुरु हमारे दत्त प्रभु उनकी याद करे कल्याण।
ದತ್ತ ಪ್ರಭು ಕರೆ ಕಲ್ಯಾಣ್.
हमारे दत्त प्रभु उनकी याद करे कल्याण।
Sahyadri Ke Suraj Datta,
Sahyadri के सूरज datta,
ಭಕ್ತ ಹೃದಯಕ್ಕೆ ಚಂದ datta,
भक्त हृदय के चंदा datta,
ಚಂದ datta, ಸಾರೆ ಜಗ ಕಿ ಶಾನ್, ಸಾರೆ ಜಗ ಕಿ ಶಾನ್, ಸಾರೆ ಜಗ ಕಿ ಶಾನ್, ಜಗ ಕೆ ಶಾನ್.
सारे जग की, सारे जग की
ಗುರು ಹಮಾರೆ ದತ್ತ ಪ್ರಭೋ
दत्त उनकी याद करे कल्याण।
ಕಲ್ಯಾಣ್.
गुरु हमारे दत्त प्रभु उनकी याद करे कल्याण। दीन बंधु दया सिंधु datta, दीन बंधु दया सिंधु datta, कष्ट हरे देते datta, कष्ट हरे देते datta, भक्त पाय वरदान, भक्त पाय वरदान।
ದೀನ ಬಂಧು ದಯಾ ಸಿಂಧು datta, ಕಷ್ಟ ಗರೆ ವರ್ ದೇತೆ datta, ಕಷ್ಟ ಗರೆ ವರ್ ದತ್ತ ಪಾಯ ವರದಾನ್ ವರದಾನ್.
गुरु हमारे दत्त प्रभु उनकी याद करे कल्याण।
ಹಮಾರೆ ಯಾದ್ ಕರೆ ಕಲ್ಯಾಣ್,
गुरु हमारे दत्त प्रभु उनकी याद
करे ಕಲ್ಯಾಣ್. ಪಾಪ ತಾಪ ಸಬ್ ಹರತೆ datta,
हरते datta, पाप ताप अब हरते datta, ज्ञान
ಜ್ಞಾನ ಕಾ ದೀಪ್ ಜಲಾತೆ datta,
ज्ञान का दीप जलाते datta.
दे ಸಚ್ಚಿದಾನಂದ ಜ್ಞಾನ, दे ಸಚ್ಚಿದಾನಂದ ಜ್ಞಾನ
गुरु हमारे दत्त प्रभु उनकी याद करे कल्याण। गुरु हमारे दत्त प्रभु उनकी याद करे कल्याण।
ಕಲ್ಯಾಣ. ಗುರುತತ್ವ ಧ್ಯಾನದಿಂದ ಆತ್ಮತತ್ವದ ಅನುಸಂಧಾನಕ್ಕೆ ಪ್ರವೇಶಿಸ್ತಕ್ಕಂಥ ವಿಧಾನವನ್ನು ಮುಂದೆ ಮಂತ್ರಗಳಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ.
ಯಥಾ ನಿಜ ಸ್ವಭಾವೇನ ಕೇಯೂರಕಟಕಾದಯಃ ಸುವರ್ಣತ್ವೇನ ತಿಷ್ಠಂತೆ ತಥಾಹಂ ಬ್ರಹ್ಮ ಶಾಶ್ವತಂ.
ನಿಜ ಸ್ವಭಾವೇನ ಸುವರ್ಣತ್ವೇನ ತಿಷ್ಠತಿ, ಸುವರ್ಣತ್ವೇನ ತಿಷ್ಠಂತಿ. ಮಂತಿ ಬಳಿ ಮುಂತಾದ ಆಭರಣಗಳು, ಒಡ್ಯಾಣಗಳು, ಬಳೆ ಇಂಥವೆಲ್ಲನೂ ಆಭರಣಗಳು ಬೇರೆ ಬೇರೆ ಆಕಾರಗಳಿದ್ದರೂ ಕೂಡ ಅದೆಲ್ಲ ಕೂಡ ಅದು ವಸ್ತು ಸಹ ಅವೆಲ್ಲವೂ ಕೂಡ ಬಂಗಾರವಾಗಿವೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ, ಒಂದು ಸತಿ ಹೇಳ್ಕೊಂಡಿದ್ದೀವಿ. ಯಾವ ಆಭರಣಗಳಾದರೂ ಬಂಗಾರದಿಂದಲೇ ಬಂದಿವೆ, ಅಂದರೆ ಯಾವ ಭೇದವೂ ಇಲ್ಲ ಅಂತ ಅರ್ಥ. ಹಾಗೆ ಈ ರೀತಿ ಬೇರೆ ಬೇರೆ ಪರಿಮಿತ ಆಕಾರಗಳಲ್ಲಿ ಕಾಣ್ತಾ ಇದ್ದರೂ ಕೂಡ ನಾನು ಆ ಬ್ರಹ್ಮವೇ ಆಗಿದ್ದೀನಿ. ಇಂತಹ ಧ್ಯಾನದ ಕಟ್ಟಕಡೆ ಫಲ ಏನು ಅಂತಕ್ಕಂಥ ಶಿವನು ಮೊದಲೇ ನಮಗೆ ತಿಳಿಸಿಬಿಟ್ಟಿದ್ದಾನೆ. ಅದರಿಂದ.
श्रूयतां श्रूयतां श्रीगुरुगीता, श्रूयतां श्रूयतां सद्गुरुगीता।